ನಾವು ಹಿಂದಿನ ವಿಡಿಯೋದಲ್ಲಿ ಸಂಜೀವಕ ಹಸುಗೆ ದಮನಕ ಒಂದು ದಂತಿಲನ ಕತೆ ಹೇಳಿರುತ್ತಲ್ವಾ, ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವರ್ಧಮಾನ ನಗರದಲ್ಲಿ ದಂತೀಲನೆಂಬ ಬಹುದೊಡ್ಡ ವರ್ತಕನಿದ್ದನು. ಅವನು ಬರೀ ವರ್ತಕನು ಮಾತ್ರ ಅಲ್ಲ, ನಗರ ಪಾಲಕನು ಸಹ ಆಗಿದ್ದನು. ಆದ್ದರಿಂದ ನಗರಕ್ಕೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ಅವನೇ ನೋಡಿಕೊಳ್ಳಬೇಕಾಗಿತ್ತು. ಇದರ ಮೇಲೆ ರಾಜನ ಸ್ವಂತ ಖರ್ಚು ವೆಚ್ಚಗಳನ್ನು ಸಹ ಇವನೇ ನೋಡ್ಕೊಳ್ತಾ ಇದ್ದ. ಇವೆಲ್ಲದಕ್ಕೂ ಸಮರ್ಥನೂ ಆಗಿದ್ದನು. ಅತ್ತ ರಾಜನನ್ನು ಇತ್ತ ಪ್ರಜೆಗಳನ್ನು ಸಂತೋಷಪಡಿಸುತ್ತಾ ಎಲ್ಲರಿಂದಲೂ ಮನ್ನಣೆ ಪಡೆಯುತ್ತಿದ್ದನು. ರಾಜ ಮತ್ತು ಪ್ರಜೆಗಳಿಗೆ ಇಬ್ಬರಿಗೂ ತೃಪ್ತಿಯಾಗುವಂತೆ ಇರುವುದು ತುಂಬ ಕಷ್ಟ ಅಂತ ಹೇಳ್ತಾರಲ್ವಾ? ಅಂತಹ ಕಷ್ಟ ಕಾರ್ಯಗಳನ್ನು ಸರಿಯಾಗಿ ನಿರ್ವಹಿಸಿ ಬರುವ ದಂತಿಲನಂಥವರು ಬಹಳ ಅಪೂರ್ವವೇ ಸರಿ. ಒಂದು ಸಾರಿ ದಂತೀಲನು ತನ್ನ ಕುಮಾರಿಗೆ ಮದುವೆಯನ್ನು ಮಾಡಿದನು. ಮದುವೆಯ ಸಮಾರಂಭಕ್ಕೆ ಪೌರರನ್ನು ರಾಜೋದ್ಯೋಗಿಗಳನ್ನು ಆಹ್ವಾನಿಸಿದ್ದನು. ಎಲ್ಲರನ್ನೂ ಭೂರಿ ಭೋಜನಗಳಿಂದಲೂ ಹೊಸ ಬಟ್ಟೆಗಳಿಂದಲೂ ಸಂತೋಷಪಡಿಸಿದನು. ಮದುವೆ ಮುಗಿದ ನಂತರ ದಂತೀಲನು ವಧೂವರರನ್ನು ಆಶೀರ್ವದಿಸಬೇಕೆಂದು ರಾಜನನ್ನು ಅವನ ಹೆಂಡತಿಯರನ್ನು ಆಹ್ವಾನಿಸಿದನು. ರಾಜನು ಆಹ್ವಾನವನ್ನು ಸ್ವೀಕರಿಸಿಕೊಂಡ ಮೇಲೆ ಆಸ್ಥಾನದ ಉದ್ಯೋಗಸ್ಥರು ನೌಕರರು ದಂತೀಲನ ಮನೆಗೆ ಬಂದರು. ಆ ನೌಕರರಲ್ಲಿ ಅರಮನೆಯ ಕಸಗುಡಿಸುವ ಗೋರಬನು ಬಂದಿದ್ದನು. ಗೋರಬನು ರಾಜಪುರೋಹಿತರಿಗಾಗಿ ಹಾಕಿದ ಆಸನದಲ್ಲಿ ಹೋಗಿ ಕುಳಿತುಕೊಂಡನು. ಅಲ್ಲಿಂದ ಏಳಲು ನಿರಾಕರಿಸಿಬಿಟ್ಟನು. ಆದ್ದರಿಂದ ದಂತೀಲನು ಕೋಪಗೊಂಡು ಅವನನ್ನು ಮನೆಯಿಂದ ಹೊರಗೆ ದೂಡಿಸಿಬಿಟ್ಟನು. ಇಷ್ಟಾದ ಮೇಲೆ ರಾಜನು ತನ್ನ ರಾಣಿಯರೊಂದಿಗೆ ಬಂದು ವಧೂವರರನ್ನು ಆಶೀರ್ವದಿಸಿ ದಂತೀಲನು ಮಾಡಿದ ಗೌರವ ಸತ್ಕಾರಗಳನ್ನು ಪಡೆದುಕೊಂಡರು. ಕತ್ತಲಾಗುವ ಹೊತ್ತಿಗೆ ದಂತೀಲನು ಅವರೆಲ್ಲರನ್ನೂ ರಾಜಭವನಕ್ಕೆ ಕಳುಹಿಸಿಕೊಟ್ಟನು. ದಂತೀಲನ ಮನೆಯಲ್ಲಿ ನಡೆದ ಅವಮಾನದಿಂದ ಗೋರಬನು ತನ್ನೊಳಗೆ ಕುದಿಯುತ್ತಿದ್ದನು. ಆ ರಾತ್ರಿ ಅವನಿಗೆ ನಿದ್ದೆನೇ ಬರಲಿಲ್ಲ. ಅವನು ಈ ರೀತಿಯಾಗಿ ಆಲೋಚನೆ ಮಾಡಿದ: ಈ ಅವಮಾನಕ್ಕೆ ಸರಿಯಾದ ಪ್ರತಿಕ್ರಿಯೆ ಏನು ಮಾಡಲಿ, ಹೇಗೆ ಮಾಡಲಿ? ದಂತೀಲನ ಮೇಲೆ ರಾಜನಿಗೆ ಸಿಟ್ಟು ಬರುವ ಹಾಗೆ ಮಾಡಿ ಅವನನ್ನು ಅವಮಾನದ ಪಾತಾಳಕ್ಕೆ ದೂಡಲು ಸಾಧ್ಯವೇ? ಅಥವಾ ಏನು ಮಾಡಲು ಸಾಧ್ಯವಿಲ್ಲದೆ ನಾನು ಅವಮಾನದಿಂದ ಸೊರಗಿಕೊಂಡೇ ಸಾಯಬೇಕೇ? ಹಗೆ ತೀರಿಸಿಕೊಳ್ಳಲು ಏನು ಮಾಡಲಿ?
ಕಾವಲಿಯ ಮೇಲಿನ ಸಾಸಿವೆ ಕಾಳು ಎಷ್ಟೇ ಹಾರಿ ಬಿದ್ದರೂ ಕಾವಲಿಯನ್ನು ಹೊಡೆಯಲಾರದು. ನಾನು ಕಸಗುಡಿಸಬಹುದು. ದಂತೀಲನು ಕೋಟೀಶ್ವರ, ನಗರಪಾಲಿಕ, ಎಲ್ಲಕ್ಕೂ ಮಿಗಿಲಾಗಿ ರಾಜನ ಖಜಾನೆದಾರನೂ ಆಗಿರಬಹುದು. ಆದರೂ ನನ್ನನ್ನು ಅವಮಾನಪಡಿಸಿ ಅವನು ತಪ್ಪಿಸಿಕೊಳ್ಳಲು ಆಗುವುದಿಲ್ಲ. ನಾನು ಏನೆಂದು ತೋರಿಸೇ ತೋರಿಸುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡನು. ರಾಜನು ಹಾಸಿಗೆಯಿಂದ ಏಳುವುದಕ್ಕೆ ಮೊದಲೇ ರಾಜನ ಕೊಠಡಿಯನ್ನು ಗುಡಿಸುವುದು ಗೋರಬನ ಕೆಲಸ. ಮೂರನೇ ದಿನ ಬೆಳಗಿನ ಹೊತ್ತಿನಲ್ಲಿ ರಾಜನು ನಿದ್ದೆ ಮಾಡಿ ಹಾಸಿಗೆಯ ಮೇಲೆ ಸುಮ್ಮನೆ ಮಲಗಿರುವಾಗ ಗೋರಬನು ಆ ಕೊಠಡಿಯ ಕಸವನ್ನು ಗುಡಿಸುತ್ತಾ, ದಂತಿಲನು ಹಿರಿಯ ರಾಣಿಯರನ್ನು ಆಲಿಂಗನ ಮಾಡಿಕೊಳ್ಳುವುದೆಂದರೆ ಎಂಥ ಸಾಹಸವೋ ಎಂದು ಗೊಣಗಿಕೊಂಡನು. ಈ ಮಾತು ರಾಜನ ಕಿವಿಗೆ ಬಿದ್ದ ಕೂಡಲೇ ರಾಜನು ಚಟಕ್ಕನೆ ಎದ್ದ. ಎಲೋ, ನೀನು ಈಗ ಗೊಣಗಿದೆಯಲ್ಲ, ಆ ಸಂಗತಿ ನಿಜನಾ? ದಂತಿಲನು ಹಿರಿಯ ರಾಣಿಯನ್ನು ಆಲಂಗಿಸಿದ್ದು ನಿಜವೇ ಎಂದು ಕೇಳಿದನು. ದೊರೆಗಳೇ, ರಾತ್ರಿ ಬಹಳ ಹೊತ್ತು ನಿದ್ದೆ ಕೆಟ್ಟು ಜೂಜಾಡುತ್ತಿದ್ದೆ. ಆದ್ದರಿಂದ ನಿದ್ದೆಯ ಮತ್ತಿನಲ್ಲಿ ಏನೋ ಹೇಳಿದೆನೋ ಗೊತ್ತಿಲ್ಲ ನನಗೆ ಎಂದ ಗೋರಬ. ರಾಜನು ಮನಸ್ಸಿನೊಳಗೆ ಹೀಗಂದುಕೊಂಡನು, ರಾಣಿಯರ ಕೋಣೆಯೊಳಗೆ ಹೋಗುವ ಪರ ಪುರುಷರೆಂದರೆ ಈ ಗೋರಬ ಮತ್ತು ದಂತೀಲ. ಆದ್ದರಿಂದ ದಂತಿಲನು ಹಿರಿಯ ರಾಣಿಯನ್ನು ಆಲಂಗಿಸಿದ್ದು ಈ ಗೋರಬ ಕಣ್ಣಿಗೆ ಬಿದ್ದಿರಬಹುದು. ನಿನ್ನೆ ಸಾಯಂಕಾಲ ದಂತಿಲನು ಹಿರಿಯ ರಾಣಿಯ ಮೇಲೆ ಉಳಿದ ರಾಣಿಯರ ಮೇಲೆಗಿಂತಲೂ ಹೆಚ್ಚಿನ ಶ್ರದ್ಧೆ ತೋರಿಸುತ್ತಿದ್ದನು, ಹೆಚ್ಚಿನ ಸಲಿಗೆಯಿಂದ ವರ್ತಿಸುತ್ತಿದ್ದ. ಅವೆಲ್ಲ ಸಹಜವೆಂದುಕೊಂಡೆ. ಆದರೆ ಇವನ ಗೊಣಗಾಟ ಕೇಳಿದಾಗ ಅದರಲ್ಲಿ ಏನೋ ವಿಶೇಷ ಇದೆ ಅಂತ ಅನಿಸುತ್ತೆ. ಕುಡುಕರ ಬಾಯಿಯಿಂದ, ನಿದ್ದೆಯಲ್ಲಿರುವವರ ಬಾಯಿಯಿಂದ ರಹಸ್ಯಗಳು ಹೊರಬಿದ್ದು ಬಿಡುತ್ತವೆ. ಅನೇಕ ಮಂದಿ ಹೆಂಡತಿಯರಿರುವ ನನಗೆ ಹಿರಿಯ ರಾಣಿಯ ಮೇಲೆ ನಿರ್ಲಕ್ಷ್ಯವಾಗಿರುವುದು ನಿಜವೇ. ಆದ್ದರಿಂದ ಅವಳು ದಂತಿಲನ ಮೇಲೆ ಆಸೆ ಪಟ್ಟಿರಬಹುದು. ಅಯ್ಯೋ, ನನಗೆ ಎಂತಹ ಕಷ್ಟ ಬಂತು ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ದಂತಿಲನ ಮೇಲೆ ಕುಪಿತನಾಗಿ ಅವನನ್ನು ರಾಜಭವನದೊಳಗೆ ಕಾಲಿಡಲು ಬಿಡಬಾರದೆಂದು ದ್ವಾರಪಾಲಕರಿಗೆ ಅಪ್ಪಣೆ ಮಾಡಿದರು. ಅದೇ ದಿನ ಬೆಳಿಗ್ಗೆ ದಂತಿಲನು ಎಂದಿನಂತೆ ರಾಜಭವನಕ್ಕೆ ಬಂದನು. ದ್ವಾರಪಾಲಕರು ಅವನನ್ನು ಒಳಗೆ ಹೋಗಲು ಬಿಡದೆ ತಡೆದುದನ್ನು ನೋಡಿ ಆಶ್ಚರ್ಯಪಟ್ಟು, ಏನಿದು, ನನ್ನನ್ನು ತಡೆಯಲು ನಿಮಗೆಷ್ಟು ಧೈರ್ಯ ಅಂತ ಕೇಳ್ತಾನೆ.
ಅಯ್ಯ, ನಮ್ಮ ಮೇಲೆ ಕೋಪ ಮಾಡಿಕೊಳ್ಳಬಾರದು. ಮಹಾರಾಜರ ಅಪ್ಪಣೆ, ನಾವೇನು ಮಾಡಬಲ್ಲೆವು ಎಂದರು. ಏನು, ಮಹಾರಾಜರ ಅಪ್ಪಣೆಯೇ? ಸುಳ್ಳು ಮಾತು. ಅವರು ಅಂತಹ ಅಪ್ಪಣೆಯನ್ನು ಎಂದಿಗೂ ಮಾಡಲಾರರು ಎಂದ ದಂತಿಲ. ಅದೆಲ್ಲ ನಮಗೇನು ಗೊತ್ತು? ಮಹಾರಾಜರು ನಿಮ್ಮ ಮೇಲೆ ಏತಕ್ಕೋ ಕೋಪ ಬಂದಿರಬಹುದು, ಆದ್ದರಿಂದ ಹಾಗೆ ಅಪ್ಪಣೆ ಮಾಡಿದ್ದಾರೆ. ಅವರ ಅಪ್ಪಣೆಯಂತೆ ನಡೆಯುವುದು ನಮ್ಮ ಧರ್ಮ ಎಂದರು ದ್ವಾರಪಾಲಕರು. ರಾಜನಿಗೆ ತನ್ನ ಮೇಲೆ ಉಂಟಾದ ಕಾರಣವಿಲ್ಲದ ಕೋಪವನ್ನು ನೆನೆದು ದಂತಿಲನು ಆಶ್ಚರ್ಯಪಡುತ್ತಾ ತನ್ನೊಳಗೆ ಹೀಗೆಂದುಕೊಂಡನು: ಕೈತುಂಬ ಲಾಭವಾಗಿ ಹಣ ಬರುತ್ತಾ ಇರುವಾಗ ಗರ್ವಕ್ಕೆ ಒಳಗಾಗದವನು, ಭೋಗಲಾಲಸೆಗಳಿಂದ ಯಾವ ತೊಂದರೆಗೂ ಸಿಕ್ಕದವನು, ರಾಜರ ಪ್ರೇಮಕ್ಕೆ ನಿಜವಾಗಿ ಪಾತ್ರನಾದವನು, ಸಾವನ್ನು ತಪ್ಪಿಸಿಕೊಂಡವನು, ಗೌರವಕ್ಕೆ ಪಾತ್ರನಾಗುವ ಬಿಕಾರಿ ಇಷ್ಟು ಮಂದಿ ಎಲ್ಲಿಯೂ ಇಲ್ಲವೆಂದು ಹೇಳುತ್ತಾರೆ. ಕಾಗೆಯಲ್ಲಿ ಶೌಚವನ್ನು, ಜೂಜುಕೋರರಲ್ಲಿ ನಿಜವನ್ನು, ಕುಡುಕರಲ್ಲಿ ವೇದಾಂತವನ್ನು, ರಾಜರಲ್ಲಿ ಸ್ನೇಹಭಾವವನ್ನು ಯಾರಾದರೂ ನೋಡಿದ್ದಾರೆಯೇ? ನಾನು ರಾಜನಿಗಾಗಲಿ ರಾಜನ ಬಂಧುಗಳಿಗಾಗಲಿ ಸ್ವಪ್ನದಲ್ಲಿ ಕೂಡ ಎಂತಹ ಅನ್ಯಾಯವನ್ನು ಮಾಡಿದವನಲ್ಲ. ಹಾಗಿರುವಾಗ ನನ್ನ ಮೇಲೆ ರಾಜನಿಗೆ ಕ್ರೂರವಾದ ಸಿಟ್ಟು ಬಂದಿದೆ, ಏನಾಗಿರ್ಬೋದು ಅಂತ ಯೋಚಿಸ್ತಾನೆ. ಹೀಗೆ ಯೋಚಿಸ್ತಾ ಇರಬೇಕಾದ್ರೆ ಅಲ್ಲಿ ಗೋರಬನು ಬಂದು ದ್ವಾರಪಾಲಕರೊಂದಿಗೆ, ಏನು ನೋಡುವಿರಿ? ಈ ಮಹಾಶಯರು ನನ್ನನ್ನು ಮನೆಯಿಂದ ಹೊರಗೆ ದೂಡಿಸಿದ ಹಾಗೆಯೇ ಇವರನ್ನು ಹೊರಗೆ ದೂಡಿರಿ ಎಂದನು. ಇದನ್ನು ಕೇಳಿ ದಂತಿಲನು ಈ ಗೋರಬನೇ ಈ ಅನರ್ಥಕ್ಕೆ ಕಾರಣವೆಂದು ಗ್ರಹಿಸಿ ಆ ರಾತ್ರಿ ಗೋರಬನನ್ನು ತನ್ನ ಮನೆಗೆ ಕರೆಯಿಸಿದನು. ಏನಪ್ಪ, ನಾನು ನಿನ್ನನ್ನು ಅವಮಾನ ಪಡಿಸಲಿಲ್ಲ. ರಾಜಪುರೋಹಿತರ ಆಸನದಲ್ಲಿ ಕುಳಿತುಕೊಂಡೆ ಎಂದು ಕೋಪಗೊಂಡೆ. ನಿನಗೆ ಎಷ್ಟು ಹೇಳಿದರೂ ಸಹ ನೀನು ಆ ಜಾಗವನ್ನು ಬಿಟ್ಟುಕೊಡಲಿಲ್ಲ. ಹಾಗಂತ ನಿನಗೆ ಅವಮಾನ ಎಂದುಕೊಳ್ಳುವುದು ತಪ್ಪು ಎಂದು ಹೇಳಿದೆ. ಗೋರಬನು ಹೊಸ ಬಟ್ಟೆಗಳನ್ನು ನೋಡಿ ಅತ್ಯಾನಂದಗೊಂಡು ಆ ಅವಮಾನವನ್ನೆಲ್ಲ ಆಗಲೇ ಹೋಯಿತು ಬಿಡಿ, ಮಹಾರಾಜರಿಗೆ ನಿಮ್ಮ ಮೇಲೆ ಅನುಗ್ರಹವಾಗುವಂತೆ ನಾನು ಹೇಗೆ ಮಾಡುತ್ತೇನೆಂಬುದನ್ನು ನೋಡುವಿರಂತೆ ಎಂದು ಹೇಳಿ ಹೊರಟು ಹೋದನು. ಮರುದಿನ ಬೆಳಿಗ್ಗೆ ರಾಜನು ಎಚ್ಚರದಲ್ಲಿ ಮಲಗಿಕೊಂಡಿರುವಾಗ ಗೋರಬನು ಆ ಕೋಣೆ ಗುಡಿಸಲು ಬಂದ. ಮಹಾರಾಜರಿಗೆ ಎಂತಹ ಜ್ಞಾನವೋ ಏನು ಮಣ್ಣೋ, ಹೋಗಿ ಹೋಗಿ ಪಾಯಖಾನೆಯಲ್ಲಿ ಸೌತೆಕಾಯಿ ತಿನ್ನುತ್ತಾರೆ ಎಂದು ಗೊಣಗಿದ. ರಾಜನು ಈ ಮಾತು ಕೇಳಿ ಗೋರಬನನ್ನು ಬಳಿಗೆ ಕರೆದು, ಹೆಲೋ, ಏತಕ್ಕೆ ಸುಳ್ಳು ಹೇಳುತ್ತಿ? ಬೇರೆ ಸಮಯವಾಗಿದ್ದರೆ ನಿನ್ನನ್ನು ಕೊಂದು ಬಿಡುತ್ತಿದ್ದೆ. ನಾನು ಪಾಯಖಾನೆಯಲ್ಲಿ ಸೌತೆಕಾಯಿ ತಿಂದಿದ್ದನ್ನು ನೀನು ನೋಡಿದ್ಯಾ ಏನು ಅಂತ ಕೇಳ್ದ.
ಅಯ್ಯೋ ದೊರೆಗಳೇ, ರಾತ್ರಿ ಬಹಳ ಹೊತ್ತಿನವರೆಗೂ ಜೂಜಾಟ ಆಡ್ತಾ ಇದ್ದೆ. ನಿದ್ದೆ ಮತ್ತಿನಲ್ಲೇ ಕಸ ಗುಡಿಸಲು ಬಂದೆ. ಏನು ಹೇಳಿದ್ನೋ ಏನೋ ಗೊತ್ತಾಗ್ತಾ ಇಲ್ಲ, ಕ್ಷಮಿಸಬೇಕು ಎಂದು ಕೈ ಮುಗಿದ ಗೋರಖ. ಅವನ ಮಾತಿಗೆ ಯಾವ ಬೆಲೆಯೂ ಇಲ್ಲವೆಂದು ರಾಜನಿಗೆ ತಿಳಿಯಿತು. ದಂತೀಲನಿಗೆ ಬಹಳ ಅನ್ಯಾಯ ಮಾಡಿದೆನೆಂದು ರಾಜನಿಗೆ ತೋರಿತು. ದಂತೀಲನು ಬಹಳ ದೊಡ್ಡ ಮನುಷ್ಯ, ತಪ್ಪುಗಳನ್ನು ಮಾಡಲಾರ. ಅದಲ್ಲದೆ ಅವನನ್ನು ಒಂದು ದಿನ ಅರಮನೆಗೆ ಬರಲು ತಡೆದ ಕಾರಣ ಅರಮನೆಯ ಕೆಲಸಗಳೆಲ್ಲವೂ ನಗರದ ಕಾರ್ಯಗಳು ಎಲ್ಲ ಹಾಗೇ ಇದೆ. ಆದ್ದರಿಂದ ರಾಜನು ದಂತೀಲನನ್ನು ಕರೆಯಲು ಕಳುಹಿಸಿದ. ಅವನಿಗೆ ಬೆಲೆ ಬಾಳುವ ಬಟ್ಟೆಗಳನ್ನು ಕಾಣಿಕೆಗಳನ್ನು ಕೊಟ್ಟು ಎಂದಿನಂತೆ ಪದವಿಯಲ್ಲಿರಿಸಿಕೊಂಡನು. ಸರಿ ಏನು ಅಂತ ನಾವು ತಿಳಿಯದೆ ಮೂರನೇ ವ್ಯಕ್ತಿಯಿಂದ ನಾವು ಇನ್ನೊಬ್ಬರನ್ನು ಅವಮಾನಪಡಿಸಿದರೆ ಎಷ್ಟು ನಷ್ಟವಾಗುತ್ತೆ ಅಂತ ನಮಗೆ ಈ ಕಥೆಯಲ್ಲಿ ಗೊತ್ತಾಗುತ್ತೆ. ದಮನಕ ಈ ಸಂಜೀವಕ ಹಸುಗೆ ಯಾಕೆ ಕತೆ ಹೇಳುತ್ತೆ ಅಂತ ಈಗ ನಾವು ತಿಳ್ಕೊಳ್ತಾ ಹೋಗೋಣ. ದಂತೀಲನ ಕತೆ ಕೇಳಿ ಸಂಜೀವಕ ಹೀಗೆ ಹೇಳುತ್ತೆ, ನೀನು ಹೇಳಿದ ಕತೆ ತುಂಬ ಸರಿ ಹಾಗೆಯೇ ಇದೆ, ಆದ್ದರಿಂದ ನೀನು ಹೇಳಿದ ಹಾಗೆಯೇ ಆಗಲಿ ಎಂದು ಹೇಳಿತು. ಹಾಗಾದರೆ ಹೋಗೋಣ ಬಾ ಎಂದು ದಮನಕವು ಸಂಜೀವಕವನ್ನು ಪಿಂಗಳಕದ ಸಿಂಹದ ಬಳಿಗೆ ಕರೆದುಕೊಂಡು ಹೋಗಿ, ಮಹಾರಾಜರೇ, ಇವನೇ ಸಂಜೀವಕ, ಇನ್ನು ಮಹಾಸ್ವಾಮಿಗಳ ಚಿತ್ತ ಎಂದಿತು. ಸಂಜೀವಕ ಎತ್ತು ಸಿಂಹರಾಜ ಪಿಂಗಳಕನಿಗೆ ಪ್ರಣಾಮ ಮಾಡಿ ತುಂಬ ನಮ್ರತೆಯಿಂದ ಎದುರಿನಲ್ಲಿ ಕುಳಿತುಕೊಂಡಿತು. ಪಿಂಗಳಕವು ಹರಿತವಾಗಿ ಭಯಂಕರವೆನಿಸುವ ಉಗುರುಗಳಿರುವ ತನ್ನ ಬಲಗೈಯ ಪಂಜವನ್ನು ಚಾಚಿ, ಹೊಸ ಮಿತ್ರನಿಗೆ ಸುಸ್ವಾಗತ, ನಿನ್ನ ಆರೋಗ್ಯ ಚೆನ್ನಾಗಿದೆಯೇ? ನೀನು ಈ ಅರಣ್ಯಕ್ಕೆ ಬಂದ ಕಾರಣವನ್ನು ಕುರಿತು ಹೇಳು ಎಂದಿತು. ನಾನು ವರ್ಧಮಾನ ಸಾಹುಕಾರನ ಪರಿವಾರದೊಂದಿಗೆ ಬಂದೆ, ಏಕಾಂಗಿಯಾಗಿ ಉಳಿದು ಹೋದೆ ಮೊದಲಾದ ಎಲ್ಲ ಸಂಗತಿಗಳನ್ನು ಸಂಜೀವಕ ಪಿಂಗಳಕನ ಸಿಂಹದೊಂದಿಗೆ ಹೇಳಿತು. ಅದನ್ನೆಲ್ಲ ಕೇಳಿದ ಮೇಲೆ ಪಿಂಗಳಕ, ಮಿತ್ರನೇ, ಇನ್ನು ನಿನಗೆ ಯಾವ ಭಯವೂ ಇಲ್ಲ. ನೀನು ನಿನ್ನ ಇಷ್ಟ ಪ್ರಕಾರ ಈ ಅರಣ್ಯದಲ್ಲಿ ಜೀವಿಸಿಕೊಂಡು ಇರು. ಆದರೆ ಯಾವಾಗಲೂ ನೀನು ನನ್ನ ದೃಷ್ಟಿಯ ಮೇರೆಯೊಳಗೆ ಇರಬೇಕು. ಏಕೆಂದರೆ ನೀನು ನನ್ನ ಕಣ್ಣಿಗೆ ಕಾಣಿಸದಿರುವ ಹಾಗೆ ಬಿಟ್ಟರೆ ಅಪಕಾರ ಮಾಡುವ ಕ್ರೂರ ಮೃಗಗಳು ನಿನಗೇನಾದರೂ ಮಾಡಬಹುದು. ಪಾಪಭೀತಿ ಇಲ್ಲದಂಥ ದುಷ್ಟ ಮೃಗಗಳು ಕೂಡ ಈ ಅರಣ್ಯದಲ್ಲಿ ತುಂಬ ಇವೆ, ನೆನಪಿಟ್ಟುಕೋ ಎಂದು ಹೇಳಿತು. ಸಂಜೀವಕವು ಅಪ್ಪಣೆ ಪಡೆದು ಯಮುನಾ ನದಿಗೆ ಹೋಗಿ ಹೊಟ್ಟೆ ತುಂಬ ನೀರು ಕುಡಿದು ಇಂದಿನಂತೆಯೇ ತನ್ನಿಷ್ಟ ಪ್ರಕಾರ ಅರಣ್ಯದಲ್ಲಿ ಸಂಚರಿಸತೊಡಗಿತು. ಹೀಗೆಯೇ ದಿನಗಳು ಕಳೆದ ಹಾಗೆ ಪಿಂಗಳಕ ಸಿಂಹಕ್ಕೂ ಸಂಜೀವಕ ಎತ್ತಿಗೂ ಮಿತ್ರಬಂಧವು ಗಟ್ಟಿಯಾಗುತ್ತಾ ಹೋಯಿತು.
ಪಿಂಗಳಕವು ಪ್ರತಿಯೊಂದು ಮಾತಿಗೂ ಸಂಜೀವಕನೊಂದಿಗೆ ವಿಚಾರ ಮಂಥನ ಮಾಡುತ್ತಿತ್ತು. ಸಂಜೀವಕವು ಒಳ್ಳೆಯ ಬುದ್ಧಿ ಕುಶಲತೆಯುಳ್ಳ ಎತ್ತು. ಕರಟಕ ಮತ್ತು ದಮನಕ ಮೊದಲಾದವುಗಳ ರಹಸ್ಯ ಚರ್ಚೆಗಳನ್ನು ಕಂಡುಹಿಡಿದು ಅವುಗಳನ್ನು ಕುರಿತು ಪಿಂಗಳಕ್ಕೆ ಎಚ್ಚರಿಕೆ ಕೊಡುತ್ತಿತ್ತು. ಈ ಕಾರಣದಿಂದಾಗಿ ಪಿಂಗಳಕವು ಅವುಗಳನ್ನು ದೂರವೇ ಇರಿಸಿಕೊಂಡು ಸಂಜೀವಕನ ಸಲಹೆಗಳನ್ನು ಮಾತ್ರವೇ ಸ್ವೀಕರಿಸುತ್ತಿತ್ತು. ಪರಿಸ್ಥಿತಿ ಇಷ್ಟರ ಮಟ್ಟಿಗೆ ಬಂದಾಗ ಒಂದು ದಿನ ದಮನಕ ಮತ್ತು ಕರಟಕ ನರಿಯೊಂದಿಗೆ, ಅಣ್ಣ, ನಾವು ನಿರಾಶ್ರಿತವಾಗಿ ಬಿಟ್ಟೆವು. ಪಿಂಗಳಕನಿಗೆ ಸಂಜೀವಕನೊಂದಿಗೆ ಹರಟೆ ಹೊಡೆಯುವುದರಲ್ಲಿ ಎಷ್ಟು ಆನಂದವಾಗಿದೆ ಎಂದರೆ ಅವನು ಈಗ ಬೇಟೆಯಾಡಲು ಕೂಡ ಹೋಗುವುದಿಲ್ಲ. ಇದರಿಂದ ನಮಗೆ ಈಗ ಹೊಟ್ಟೆಗೇನೂ ಇಲ್ಲದಂತಹ ಪರಿಸ್ಥಿತಿ ಬಂತು. ಇದಕ್ಕೇನು ಮಾಡೋಣ ಎಂದು ಪ್ರಸ್ತಾಪ ಮಾಡಿತು. ಒಂದು ಸಾರಿ ನೀನು ಹೋಗಿ ಎಚ್ಚರಿಸಿ ನೋಡು. ರಾಜರು ಕಿವಿಯ ಮೇಲೆ ಹಾಕಿಕೊಳ್ಳದಿದ್ದರೂ ಮಂತ್ರಿಗಳ ಹೇಳುವ ಎಚ್ಚರಿಕೆ ಮಾತುಗಳನ್ನು ಹೇಳಲೇಬೇಕು. ಹುಲ್ಲು ತಿಂದು ಬದುಕುವ ಈ ಪ್ರಾಣಿಯನ್ನು ರಾಜನಿಗೆ ಪರಿಚಯ ಮಾಡಿಸಿದ್ದೇ ನಿನ್ನ ತಪ್ಪು ಎಂದಿತು ಕರಟಕ. ನಿನ್ನ ಮಾತು ನಿಜ, ನನ್ನದೇ ತಪ್ಪು. ರಾಜನದೇನಿದೆ, ಎಲ್ಲವೂ ಸ್ವಯಂಕೃತ ಅಪರಾಧ. ಇಂಥ ಸ್ವಯಂಕೃತ ಅಪರಾಧಗಳಿಂದ ಎಷ್ಟೊಂದು ಕೆಡುಕುಗಳು ಆಗುತ್ತೆ ಎಂದು ದೇವಶರ್ಮನ ಕಥೆಯಿಂದ ಗೊತ್ತಾಗುತ್ತದೆ ಎಂದಿತು ದಮನಕ. ಅದೇನು ಕಥೆಯಪ್ಪ ಈ ಕರಟಕ ಕೇಳಿ. ದಮನಕವು ಈ ಕಥೆಯನ್ನು ಹೀಗೆ ಹೇಳುತ್ತೆ. ಅದು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.